ಕಳೆ ಏನ ತೆಗಿತಿದ್ ನಿಮ್ಮ ಸುಳ್ಳ ಬಿಸ್ಲಾಗ ಬಂದಿ ನೋಡೋ ನೀಲ, ನಿನ್ನ ಮನ್ಯಾಗ ಇರ್ಬೇಕಿಲ್ವ ಆರಾಮ? ಅಲ್ಲಿ ಹೊಲ್ದಾಗ ಕೆಲಸ ಮಾಡಿರ್ತಿ, ಮನ್ಯಾಗ ಇರ್ಬೇಕಿತ್ವ. ನಾವು ಮಾಡ್ಕೊಂತಿದ್ದಿಲ್ಲ ನಿಮ್ಮವ್ವ ನಾನು ಕೆಲಸನ.
ಹಾಗಯಪ್ಪ, ನಾನು ಕಂಡಪಟ್ಟಿ ದಿನ ಆತು ಬಂದು ಖಾಲಿ ಕುಂದ್ರಕ್ಕೆ ನಮಗೂ ಬೇಸರಕತ್ತಪ್ಪ. ನೀವು ಕೆಲಸ ಮಾಡುವವ್ರು ನೋಡ್ಕೊತ ಕುಂದ್ರದಾಕತ್ತೇನ? ನಾವು ಒಟ್ಟು ಒಟ್ಟು ಕೆಲಸ ಅದು ಮಾಡಿದ್ರೆ ನಮಗೂ ಕೈ ಅದು ಹಳವಾರು ಇರ್ತಾವೆ. ಮತ್ತು ನಂಗೆ ಕುಂತು ಕುಂತ ಮಕ್ಳೆಲ್ಲ ಮಾಡಕ್ಕೆ ಹೋಗುತ್ತಲೇನು ಬೇಸರ ಬರ್ತೈತಿ. ಹಾಗಾಗಿ ನಾನು ಕಳೆ ತೆಗಿಯಕ್ಕೆ ಹೋಕಿನ್ವಾ ಅಪ್ಪನ ಜೊತೆ ಅಂತ ಬಂದ್ಯಪ್ಪ ನಾನು. ಅವ್ವ ಊಟಕ್ಕೆ ತೊಗೊಂಡೋಗಿ ಅಂತ ಬಿಡುವ ಮಧ್ಯಾಹ್ನ ಅಂತಂದ್ಲ ಯಪ್ಪ. ನಾವು ಅಲ್ಲಿ ಹೊಕ್ಕಿನಿ, ಅಪ್ಪ ಮಾಡ್ತಾನೆ ಮತ್ತು ಮಧ್ಯಾಹ್ನ ತನ ಪಾಪಕ್ಕೆ ಅವಂಗೂ ಕಳೆ ತೆಗೆದೋದು, ಕುಂದ್ರದು, ಹೇಳುದು, ಮತ್ತು ಅದನ್ನೆಲ್ಲ ಹುಲ್ಲು ತುಂಬ ಚೆಲ್ಲೋದು ಅದು ಭಾಳ ಆಕತಿ, ನಾ ಹೊಕ್ಕಿನ ತಗೋ ಅಂತಂದೆ. ಆತು ಹಂಗಾರೆ ಅಡ್ಗೆ ಮಾಡಿ ನಿಮ್ಮ ತಂಗಿ ಕೈ ಕೊಟ್ಟು ಕಳಿಸ್ತೀನಿ ಅಂತಂದಾಳ ಅವ್ವ. ಬರೋದು ಬೇಡ ಅಂತಪ್ಪ, ನಾವು ಮನೆಗೆ ಊಟಕ್ಕೆ ಹೋಗೋದು ಇಲ್ಲೇ ಕೊಟ್ಟು ಕಳಿಸ್ತಾರಂತ ಊಟಕ್ಕೆ.
ಮತ್ತೆ ಬಿಸ್ಲಾಗ ಬರ್ತಿದ್ಲು, ಬರ್ಲಿ ಬರ್ತಾ ಅಂತ ಮತ್ತು ನಾವ ಹೋಗಿ ಉಂಡು ಬರೋಣ.
ಬರ್ತೇನಂದ ಬಿಡೆಯಪ್ಪ, ಮತ್ತು ನಾವು ಇತ್ತಂಗಿಂದ ಹೋಗುದು ಅತ್ತಂಗಿಂದ ಅಕ್ಕಿ ಬರೋದಾಕತಿ. ಇವನ್ನ ದನ ಬಿಟ್ಕೊಂಬರ್ಬೇಕಿತ್ತು ನೋಡಪ್ಪ, ಇಲ್ಲೇ ಮೇಯ್ತಿದ್ವು, ಸುಮ್ಮನೆ ಬಿಟ್ಟು ಬಂದ್ವಿ ನೋಡು. ಹೊಡ್ಕೊಂಬಂದಿದ್ರ ಆಕಿದು ಮುಂಜಾನೆ ಇಲ್ಲೇ ಸಂಚಾನ ಮೇಯ್ತಿದ್ವು, ಹೋಗೋ ಮುಂದೆ ಹೊಡ್ಕೊಂಡು ಹೋಗಾಕ ಬರ್ತಿತ್ತ ಮನೆ ಕಡೆ.
ಹೌದು ನೋಡು, ನನಗೂ ಲಕ್ಷ್ಯಕ್ಕೆ ಬರಲಿಲ್ಲ. ಇಲ್ಲೇ ನೆಳ್ಳಾಗ ಮೈತಿದ್ವು, ಗಿಡದ ಕೆಳಗ ಅದು ಜಗ್ ಹುಲ್ಲಿತ್ತು, ಮೈತಿದ್ವು ನೋಡು ಸಂಚಿತನ. ಲಕ್ಷ್ಯಕ್ಕೆ ಬರಲಿಲ್ಲ ಬಿಡುವ ನನಗೂ. ಹಂಗೆ ತೆಂಗಿನ ಗಿಡದ್ವು ಜಗ್ಗ ಕಳೆ ಆಗಿತ್ತಲ್ಲ ಇದು, ಅದಕ್ಕೆ ಮತ್ತು ಹೂವು ತೆಂಗಿನಕಾಯಿನೂ ಭಾಳ ಬಿದ್ದಿದ್ವು. ಅವನ್ನೆಲ್ಲ ನಿಮ್ಮವ್ವ ಬೈಯಾಕತ್ಲು, ಬರೇ ಹಾದಿಗೆ ಹೋಗೋರಿಗೆ ಹಾಕವು ತೆಂಗಿನಕಾಯಿ ಭಾಳ ಬಿದ್ದವು, ನಾಳೆ ನೀಲ ಹೊಂಟ್ಲಂದ್ರೆ ಸುಲುದಕ್ಕಿಗೂ ಹಾಕ್ಬೇಕು ಊರಿಗೆ, ಹೋರಿ ಅವನಷ್ಟು ಹೇರಿಸ್ರಿ ಮನೆಗೆ ಅನ್ನಕತ್ಲು. ಅದ ಲಕ್ಷ್ಯದಾಗ ಹಂಗೆ ಬಂದಿವ ನಾನು.
ಹ್ಞೂನಪ್ಪ, ನಮಗೂ ತೆಂಗಿನಕಾಯಿ ಬೇಕಾಕವು, ಹೋಗೋ ಮುಂದೆ ಹಾಕಿರಂತ ಅಡಿ ಹಾಕ ಯಪ್ಪ. ಇವನ್ನ ಮಾವಿನ ಹಣ್ಣು ಊರಿಗೆ ಹೋಗೋ ಮುಂದೆ ಒಯ್ತೀನಿ ನಾನು, ನಮ್ಮ ಮನ್ಯಾಗ ಇಲ್ಲಿದ್ದ ಜೀವ ಮಾವಿನ ಹಣ್ಣಿಗೆ.
ಹಾಕೇನ್ವಾ ಮಾವಿನ ನಡಿ ಹಾಕಿಸೈತಿ, ನಿನಗೆ ಗೊತ್ತಿಲ್ಲ ಏನು ಅಂದಿರ್ಬೇಕು ಲಕ್ಷ್ಯಕ್ಕಿಲ್ಲ ನಿನಗೆ. ಊರಿಗೆ ಹೋಗೋ ಮುಂದೆ ಒಯ್ಯಿ ಅಂತ ತಗೋ ನಿಮ್ಮ ಮತ್ತೆ ಹೆಣ್ಮಗಳಿಗೆ, ಮತ್ತು ನೀವು ಅಲ್ಲಿ ತಮ್ಮರ ಮಂದಿಗೆ ಅದು ಕೊಡ್ತೀರೇನ ಒಯ್ಯಿ ಅಂತಾಳ. ನೀವು ಅಲ್ಲಿ ಮತ್ತೆ ಆಜುಕ್ ಬಾಜುಕ ನಡ್ಕೋತೀರಿ, ಅಲ್ಲಿ ಮಂದಿಗೆ ಅದು ಕೊಡಿರಂತಾಳ, ಹಾಕಿ ಕಳಿಸ್ತೀನಿ ನಾನು.
ಹ್ಞೂನಪ್ಪ, ನಮ್ಮ ಮನೆ ಬಾಜುಕವ್ರು ಗಿರ್ಜಾಕಾರ ಮತ್ತು ಇವರು ರೇಣಕ್ಕಾರ ಪಾರ್ವತಕ್ಕಾರ ಭಾಳ ನಡ್ಕೊಂತಾರಪ್ಪ ಅವ್ರು. ಪಾಪ ನಾವು ಏನಾರ ಮಾಡಿದಾಗ ಅವ್ರು ಕೊಡೋದು, ಅವ್ರು ಮಾಡ್ದಾಗ ನಮಗೆ ಕೊಡೋದು, ಮತ್ತು ನಮ್ಮ ಹೊಲಗಳಿಗೆ ಅದೆಲ್ಲ ಬರ್ತಾರಪ್ಪ ಅವರು. ಹಿಂಗೆ ಏನಾರ ಕಳೆ ತೆಗೆದಿದ್ರೆ, ಹಿಂಗೆ ಏನಾರ ಉಳ್ಳಾಗಡ್ಡಿ ಪಡ್ಡಗಡ್ಡಿ ಹಚ್ಚೋದಿದ್ರೆ ಮಾಡೋದಕ್ಕೆಲ್ಲ ಶೇಂಗಾ ಹರಿದಿದ್ದಾಗ ಅದು ಅವರ ಯಪ್ಪ ಬರೋದು, ಭಾಳ ಹಚ್ಕೊಂತಾರ ಅವರು. ಕಮಲಕ್ಕಗ ಭಾಳ ಇದವ್ರು ಮೊದ್ಲಿಂದನೂ ವಹಿವಟ್ಟ ಅವ್ರಿಗೆ. ಈತಾಗ ಈತಾಗ ನಾ ಲಗ್ನ ಹೋದ್ನೆ ಪಾಪ ನಾನು ಜಗ್ಗ ಹಚ್ಕೊಂತಾರ ಅವ್ರು.
ಹಂಗೆ ಇರ್ಬೇಕು ಕೊಡುವ ಅವನಂತವದಲ್ಲಿ ಒಬ್ರು ಅನುತನವು ನಾವು ನೋಡಿದಾಗ ಅವರು ನಮಗೂ ಹಚ್ಕೊಳ್ಳೋದ್ರಿಂದ ಭಾರಿ ಚಲೋ. ಅಚ್ಚಗ ಅಜಕ್ ಪಜಕ್ನಾರನ್ನ ಹಚ್ಕೋಬೇಕಂತಾರ, ಹಚ್ಕೋರಿ ಚಲೋ ಇದ್ರು ಪಾಪ.
ಏ ಜಗ್ಗ ಹಚ್ಕೊಂತಾರ ಬಿಡಿಯಪ್ಪ ಅವ್ರ ಮನ್ಯಾನಾರ ಇದ್ದಂಗೆ ಬಿಡು. ಮತ್ತು ನಾನು ಎಲ್ಲಿ ನೋಡಿಲ್ಲ ಬಿಡು, ಮತ್ತು ನಮ್ಮ ಊರಾಗ ಅಷ್ಟು ಹಚ್ಕೊಂತಾರ ನೋಡು. ಕಮಲಕ್ಕ ಅಂದ್ರೆ ಅಷ್ಟು ಇದು ಅವ್ರು. ಮೊದ್ಲಿಂದನೂ ಕಮಲಕ್ಕನ ಲಗ್ನ ಬಂದಾಗ ಅವರು ಹಂಗೆ ಆಗ ಲಗ್ನಾಗ ಬಂದಾರಂತ. ಅಷ್ಟ್ರು ಹೊಲಕ್ಕೆ ಕೂಡಿ ಹೋಗೋದು, ಕೆಲಸ ಮಾಡೋದು, ಹಿಂಗೆ ಏನಾರ ಅರ್ಬಿ ಒಗ್ಯಾನ ಮಾಡಕ್ಕೆ ಹೋಗೋದು, ಹಿಂಗೆ ಹಳ್ಳಕ್ಕೆ ಪಳ್ಳಕ್ಕೆ ಹೋಗೋದು ಮಾಡೋದು, ಹಬ್ಬ ಇದ್ದಾಗ ಎಲ್ಲಾರು ಸಂತಿಗೆ ಹೋಗೋದು, ಒಳ್ಳೆ ಗೆಳತನ ಯಪ್ಪ ಅವ್ರು ಭಾಳ ಚಲೋ ಅದಾರ.
ಹಾಕ್ನ ಅವ್ರಿಗೆ ಮಾವಿನ ಹಣ್ಣು ತೆಂಗಿನಕಾಯಿ ಅವು ಹಾಕ್ತೀವಿ, ಅಲ್ಲಿ ಕೊಡ್ರಿ ನಿಮಗೆ ಯಾರ್ಯಾರು ಕೊಡ್ತೀರಿ ನೋಡಿ ನೀವು. ಅದಾವು ಮನ್ಯಾಗ, ಮತ್ತು ಮನೆಗೆ ಅಂತನ ಹಾಕಿದ್ದ, ಒಯ್, ನಿಂಗೆ ಎಷ್ಟು ಬೇಕು ನೋಡಷ್ಟು ಅವ್ರಿಗೆ ಒಯ್ಯಿ. ಇನ್ನೂ ಹೋಗೋ ದೂರ ಐತಲ್ಲ, ಇನ್ನೂ ಇವ್ರದ್ದು ಓಪ್ನಿಂಗ್ ಆದ್ಮ್ಯಾಗ ಹೋಗುವಕ್ಕೆ ನೀನು ಇನ್ನೂ ಮತ್ತೆ ಇರ್ತೀಯಲ್ವ ಇನ್ನೂ?
ಅಪ್ಪ ಒಂದು ವಾರ ಅಂತ ಹೇಳಿ ಬಂದಿದ್ನೆ ಅತ್ತಿಯಾರು, ಮತ್ತು ಓಪ್ನಿಂಗ್ ಮುಗಿಸ್ಕೊಂಡ ಬಾವ ಹೊಳ ಮಳ ಅಡ್ಡಾಡೋದು ಆಗೋದಿಲ್ಲ ನಾ ಥರ ಓಪ್ನಿಂಗ್ ಮುಗಿಸ್ಕೊಂಡು ಮಾರನೇ ದಿನ ಹೋಗ್ಬೇಕು ಅನ್ನಕತ್ತೇನಿ, ನೋಡ್ಬೇಕಪ್ಪ ಅವು ಏನಂತಾಳೇನ.
ಇರುವೆ, ಈಗೇನು ಹೊಲ್ದಾಗ ಸುಗ್ಗಿಲ್ಲ ಏನಿಲ್ಲ, ಮತ್ತು ನೀನು ಸುಗ್ಗಿ ಚಲೋ ಆತಂದ್ರೆ ನೀನು ಬರೋದಿಲ್ಲ. ಮತ್ತು ಮನ್ಯಾಗ ಸುಗ್ಗಿ ಐತ್ ಬಿಡಿಯಪ್ಪ ಅಂತಂದು ಬರಕ್ಕೆ ನಮಗೂ ಬರೋಕ್ಕಾಗೋದಿಲ್ವ ನೋಡಕ್ಕೆ ಸುಗ್ಗಿ ಚಲೋ ಆತ ನೋಡ್ತಿ ಇಲ್ಲ. ಈಗ ಹೊಲ್ದಾಗ ಸುಗ್ಗಿಲ್ಲ ಅಂದ್ರೂ ತೋಟದಾಗ ಎಷ್ಟು ಕೆಲಸ ಅದಾವು. ಇರು ಹೋಗಿ ಅಂತ ಒಂದು ಗಾಡಿ ಮಾಡ್ತೀನಿ, ಹೋಗಿ ಮತ್ತೆ ಎಲ್ಲ ಇವು ತೆಂಗಿನಕಾಯಿ ಮಾವಿನ ಹಣ್ಣು ಅದೆಲ್ಲ ವಜ್ಜಾಕು ಬಸ್ಸಿಗೆ ಒಯ್ಯಾಕ ನಾನು ಒಂದು ಗಾಡಿ ಮಾಡಿ ನಿನ್ನ ಬಿಟ್ಟು ಬರ್ತೇನೆ ತಗೋ ಊರಿಗೆ ಹೋಗಿ. ಆಪಿ.
ಅಷ್ಟು ಮಾಡ್ತೆ ಅಪ್ಪ. ಇವ್ರಿಗೆ ಹೇಳ್ತೇನೆ ಫೋನ್ ಹಚ್ಚಿ ಏನಂತಾರೆ ಕೇಳ್ಕೊತೇನೆ. ಮತ್ತು ನಾನು ಬರ್ತೇನೆ ಬಿಡು, ಮತ್ತೆ ಯಾಕೆ ಅಡಿ ಅಂತಂದ್ರೆ ಇವ್ರ ಜೊತೆನೇ ಹೋಗ್ಬಿಡ್ತೇನೆಪ್ಪ. ಇವರು ಓಪ್ನಿಂಗಿಗೆ ಬರ್ತಾರ, ಅವ್ರ ಜೊತೆ ಮಾರನೇ ದಿನ ಹೋಗ್ಬಿಡ್ತೇನೆ ನಾನು. ನಂಗೆ ಎಷ್ಟು ಒಯ್ಯಾಕೆ ನೀಗ್ತಾವ ನೋಡಿ ಅಷ್ಟು ತೊಗೊಂಡು ಹೋಗ್ತೀವಿ. ಮತ್ತು ಇಲ್ಲ ಮತ್ತು ನಿನ್ನ ಮ್ಯಾಗ ಮುಗಿಸ್ಕೊಂಬಂದು ಬಿಡು, ಮತ್ತು ಓಪ್ನಿಂಗ್ ನಂಗೂ ಬರೋಕ್ಕಾಗೋದಿಲ್ಲ ಅಂತಂದ್ರೆ ನೀನೇ ಬಿಡಾಕೊರಿ ಅಂತೆಪ್ಪ.
ಹ್ಞೂ ಅಷ್ಟ ಮಾಡೋಣಂತ.
ಯಪ್ಪ ನೀರು ಕುಡಿ ಬಾ, ಕಂಡಪಟ್ಟೆ ಹೊತ್ತಾತು, ಬಿಸಿಲ ಕೆಲಸ ಮಾಡಕತ್ತೆ, ನೀರು ಕುಡಿದು ಕುಂದ್ರು ಬಾ.
ಬಂದಿವ ಬಂದೆ, ನೀ ಕುಡಿವ ಬರ್ತೇನೆ. ಕೊಡು ಬೈ ನೀರು ನನಗೂ ಕುಡಿಯಾಕ.
ಹ್ಞೂನಪ್ಪ ಕೊಟ್ಟೆ, ಕುಂದ್ರಪ್ಪ ಕೊಡ್ತೇನೆ. ಕೆಲಸ ಜಗ್ಗಾಕತ್ ಬಿಡಿಯಪ್ಪ, ಯಾರನಾರ ಆಳೆ ಹಚ್ಕೊಂಬಿಡಯಪ್ಪ, ನೀನು ನೀಗುದಿಲ್ಲ ಮಾಡಾಕ ಮೊದ್ಲಿನಂಗೆ ಆಳ್ ಮ್ಯಾಗ ಒಟ್ಟು ಮಾಡಿಸ್ ಎಲ್ಲ ನೀನ ಮಾಡಕ್ಕೆ ಹೋಗ್ಬೇಡ, ಎದಕ್ಕೆ ಬರ್ತದ ಅದು ಮೈಕೈ ನೋವು, ಮೊದ್ಲ ಕಾಲು ಅಂತೀರಿ. ತಗೋಯಪ್ಪ ನೀರು.
ತಗೋಬೇ ನೀನು ನೀರು ಕುಡಿ. ಆಮೇಲೆ ಸರಿ ಯಾರು ಸಿಗ್ತಾರೆ ಬೇ ಕೆಲ್ಸಕ್ಕೆ, ಇವತ್ತು ಹೋಗಿ ಹೇಳಿ ಬರ್ತೇವೆ ಹಿಂಗೆ ಕಳೆ ಐತಿ ತೆಗ್ಯಾಕೆ ಬರ್ರಿ ಹ್ಞೂ ಅಂತಾರೆ. ಹ್ಞೂ ರೀ ಆತು ಬರ್ತೇವೆ ಅಂತಾರೆ. ಮತ್ತು ಮುಂಜಾನೆ ಹೋಗಿ ಕರ್ಯಾಕೆ ಹೋಗುತ್ತಲಿನ ಇಲ್ರಿ ಅಲ್ಲಿ ನಾವು ಮೊದಲೇ ಹೇಳ್ಸ್ಕೊಂಡಿದ್ವಿ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಂತಾರೆ. ಮತ್ತು ನಮ್ಮ ಮನೆ ಕೆಲಸ ನಮಗೆ ನಿರ್ವ ಇಲ್ವ ಮತ್ತು ಮಾಡೋದ. ಹಾಗಾಗಿ ನಾವು ಯಾರನ್ನು ನೆಚ್ಚೋದಿಲ್ಲ. ನಿಮ್ಮವ್ವ ಆತ ನಾನು ಮನ್ಯಾಗ ಮಾಡಿಟ್ಟು ಅಜ್ಜಗ ಅಮ್ಮಗ ಅಡ್ಗೆ ಮಾಡಿರ್ತಾಳೆ ನಿಮ್ಮವ್ವ. ಬಡ ಬಡ ಇತ್ತಾಗ ದನ ಹೊಡ್ಕೊಂಬಂದು ಸಂಚನ ಇಲ್ಲಿ ಮೈತಾವು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೊಳ್ಳಿ ಹೊಡ್ಕೊಂಡು ಏನಾರು ಹುಲ್ಲು ಅದು ಮೇಯಿ ಇದನ್ನು ಹೊಳ್ಳಿ ಹಸಿದು ಒಯ್ದಿತ್ತಂದ್ರೆ ಹುಲ್ಲು ಅದು ತೊಗೊಂಡು ಮನೆ ಕಡೆ ಹೋಗ್ಬಿಡ್ತೇವ.
ಬರ್ತಾ ವಯಸ್ಸಲ್ಲ ಯಪ್ಪ, ಈಗ ನೀ ಮಾಡಾಕತ್ತಿ ಅಂತ ಅವ್ವ ಕುಂದ್ರಂಗಿಲ್ಲ, ಮತ್ತು ಆಕಿನೂ ಮಾಡೋದ, ಆಕಿಗೂ ಕಾಲು ನೋವು ಜಗ್ಗಾಗ್ಯಾವ. ಹಂಗಾಗಿ ಇಬ್ಬರು ಸಾಕಿನ್ನ ಮನಿ ಪೂರ್ತಿ ಒಂದು ಸ್ವಲ್ಪ ಇಟ್ಕೊಂಡು ಮತ್ತು ಹೊಲ ಲವಣಿ ಅದಕ್ಕೆ ಹಾಕ್ತಿದ್ರೆ ಹಾಕಿ ಸುಮ್ಕ ಕುಂದಿರಿ.
ಅಗ್ಬೇ ಎಲ್ಲೇ ಲವಣಿ ಹಾಕ್ತಿ ಮೊದ್ಲು ಮಾಡ್ಕೊಂತ ಬಂದು ಜನವ ಯವ್ವ ನಮ್ಗೆ ಕುಂದ್ರಾಕ ಆಗೋದಿಲ್ಲ. ಎಲ್ಲಿ ತನ ಶಕ್ತಿ ಕೊಡ್ತಾನೆ ದೇವ್ರು ಅಲ್ಲಿ ತನ ಹೊಲ ಮನ್ಯಾಗ ಎಲ್ಲ ಕೆಲಸ ಮಾಡ್ಕೊಂತ ಇರ್ತೇವ. ನಮ್ಗೆ ಖಾಲಿ ಕುಂದ್ರದು ಹೊತ್ತು ಹೋಗೋದಿಲ್ಲ ಬಿಡ್ಬೆ.
ಯಾವ ಒಗ್ಯಾನ ಅದು ಮಾಡಿ ಒಣಕಿನ ಬೇ ನಾನು ಆರಿದ್ಮ್ಯಾಗ ತಕೋ ನಾ ಬಾಂಡೆ ತಿಕ್ಕೇನಿ, ನೀರು ಬಸಾಕಿಟ್ಟೇನಿ ನೋಡು, ಒಳ ತಂದು ಇಟ್ಕೋ. ಆತನ್ ಬೇ ಬುತ್ತಿ ಒಯ್ತೀನಿ ನಾನು, ಮತ್ತು ಅಪ್ಪಗೂ ಹೊತ್ತಕತಿ, ಅಕ್ಕನು ಪಾಪ ಮುಂಜಾನೆ ಹೋಗ್ಯಾಳ, ಆಕಿನೂ ಮತ್ತು ಹೊಟ್ಟೆ ಹಸ್ತತಿ ಏನು ಮಾಡೈತೆ, ಇದನ್ನ ಕಟ್ಕೊಳ್ಳ ಬೇ ಬುತ್ತಿನ. ಹ್ಞೂ ಕಟ್ಕೋ ಬ್ಯಾಡ ಅಂತ ಹೇಳಿದ್ ನಾನು. ಇದು ತೆಂಗಿನ ಗಿಡದಾಗ ಜಗ್ ಕಳೆ ಬಂದಿತ್ತದ, ತೆಗ್ಯಾಕ ಹೊಂಟ್ರಲ್ಲ, ನಾ ಯಾಕೆ ಅಲ್ಲಿ ಕುಂದ್ರಲಿವ ಹೊಕ್ಕಿನಿ, ಮತ್ತು ಅಪ್ಪಗೂ ಭಾಳ ಆಕತ್ತಂತ ಹೋದ್ಲಾಕಿ. ಇದನ್ನ ಕ್ಯಾನ್ಯಾಗ ಕ್ಯಾನ್ ಐತೆ ನೋಡಿ, ತಿಕ್ಕಿಟ್ಟೆ ನೋಡಿ ಕ್ಯಾನ್ ತೊಂಬ, ಅದ್ರಾಗ ಬೆಂಡೆಕಾಯಿ ಸಾರು ಮಾಡೇನಿ, ಅದನ್ನ ಸಾರಕ್ಕು ಒಂದು ತಾಟ್ನ್ಯಾಗ ಪಲ್ಯ ಅನ್ನ ರೊಟ್ಟಿ ಅವನ್ನೆಲ್ಲ ತೊಗೊಂಬಿಡು. ಇಟ್ಕೊಂಡು ನೀರು ಒಯ್ದಾರ ಅವ್ರು ಮುಂಜಾನೆ, ಬಡ ಬಡ ಬುತ್ತಿ ಒಯ್, ನೀನು ಅಲ್ಲೇ ಒಯ್ತೇನೆ ಒಂದು ಉಂಡೋಕಿ ಅಲ್ವಾ, ನಾನು ಅಲ್ಲೇ ಉಂತೇನಿ. ಮನ್ಯಾಗ ಉಣಕಿನ ಅಲ್ಲೇ ಒಟ್ಟು ಗಾಳಿಗೆ ಕುಂತ್ಕೊಂಡ್ರೆ ಆಡ್ತದ ಜಾಸ್ತಿ ಹೋಗತಿ, ಅಲ್ಲೇ ಹೋಗಿಂತ ಆಕಿನೂ ಹಾಕೋಬೇಕಾಕಳ. ಅಪ್ಪ ನಾವು ಅಷ್ಟ್ರು ಕೂಡ ಅಲ್ಲೇ ಉಂತೇವಿ, ನೀವು ಊಟ ಮಾಡಂಗಾರ ಬೇ, ನಾವು ಹೋಗಿರ್ತೇನೆ ನೋಡು. ಹಾಕೊಳ್ಳೆ ಬೇ, ಇದು ಹಾಲಿಂದಲ್ಲ ಯವ್ವ ಇದು ಅಲ್ಲಳವ, ಇದು ಹೊಲಕ್ಕೆ ತೋಟಕ್ಕೆ ಅದು ಕಟ್ಟಾಕಂತೇಳಿ ಮಣ್ಣಿಲ್ಲೇ ಬಂದದ್ವ, ಒಂದೇ ರೇಟ್ನ್ಯಾರ ಬರ್ತಾರೆ ಇಲ್ಲಿ ಮಾರಾಕ, ಅವ್ರ ಕಡೆ ತೊಗೊಂಡಿದ್ನೆ. ಸಾರಿಗೆಗೆ ಮಾಡೇನಿ ಅದನ್ನ ಕ್ಯಾನ್, ಬರೀ ಸಾರು ಹಾಕಕ್ಕ. ಸಾಪ್ ಅಂದೈತೆ ನೋಡಿ, ಹಿಂಗೆ ಗೀರ್ ಇಲ್ಲದ ಅದು ಹಾಲಿನ ನೋಡುವ. ಹೌದನ ಬೇ? ಹ್ಞೂ ಆಯಿತು, ಇದಕ್ಕೆ ಹಾಕೊಂತೀನಿ ನೋಡು ಹಂಗಾರ ಬೇ ಸಾರು. ಪಲ್ಯ ಮಾಡಿ ಬೇ? ಹೀರೆಕಾಯಿ ಎಣ್ಗಾಯಿ ಮಾಡೇನಿ. ಮತ್ತು ಇದು ಐತೆ ನೋಡು, ಕಲ್ಲಾನ್ ಖಾರ ಅದಾರದೇನಿ ಒಯ್ವ. ಮೊಸರು ಅದು ಒಯ್ತಿದ್ರ ಒಯ್ಯಿ. ಏನೇನು ಕಟ್ಕೋತೀನಿ ನೋಡಿ, ನಿಮ್ಗೆ ಏನು ಬೇಕು ನೋಡೋದು ಕಟ್ಕೋ. ಬಡ ಬಡ ತೊಗೊಂಡು ಹೋಗಿ ಹೊತ್ತಾಕತ್ತವ್ರಿಗೆ. ಹ್ಞೂ ಆತ್ ಬೇ, ಹೋಗೇ ಬಿಡ್ತಾನೆ ಈಗ. ಅವ ನಾ ಹೊಕ್ಕಿ ನೋಡಿ ತೋಟಕ್ಕೆ ಹಂಗಾರ. ಸಾರಿಂದ ಇನ್ನೊಂದು ಕುದಿಸ್ಬೇಕನ್ನ ಇಳುವಲ್ಲೇ. ಇನ್ನೊಂದು ಚೂರು ಕುದಿಲ್ ತಡಿವ, ಇನ್ನೊಂದು ಚೂರು ಕುದೀತಂದ್ರೆ ಇಳುತ್ತೇನಿ. ಆತ್ ನಂದು ಇನ್ನೊಂದು ನಾಲ್ಕು ರೊಟ್ಟೆ ಆದ್ರೆ ಆತು. ಅಜ್ಜಿಗೆ ಅಮ್ಮಗ ಅವ್ರಿಗೆ ಊಟ ಕೊಡ್ತೇನೆ ನಾನು. ನೀ ಸಾವಕಾಶ ನೋಡುವ, ಬಿಸಿಲೈತಿ, ಸಾವಕಾಶ ಇದನ್ನ ಮಾಡ್ಕೊಂಡು ನೋಡಿ ಚಪ್ಪಲ್ ಹಾಕೊಂಡು ಹೋಗೇನು. ನೀವು ಆತು, ದನ ಬಿಟ್ಕೊಂಡು ಹೋಗ್ಲೇನು ಬಿ ಅಲ್ಲೇ ಸಂಜೆ ನಮ್ಮ ಐತಾವು. ಮತ್ತು ನಾಳೆ ಹೋದಾಗ ತೊಗೊಂಡು ಹೋಗಕ್ಕೆ ಬರ್ತೈತಿ, ಹೋಗು. ದನ ಬಿಟ್ಕೊಂಡು ಹೋಗಕ್ಕೆ ಬರ್ತೈತಿ. ಈಗ ಒಬ್ಬೇಕೆ ಮತ್ತು ಕೈಯಾಗ ಸಾರಿಂದು ತಲೆ ಮ್ಯಾಗ ಬುತ್ತಿ ಅವನ್ನೆಲ್ಲ ಎಲ್ಲಿ ಮತ್ತೆ ಅವು ನಿಂತ್ಕೊಂಡು ನಿಂತ್ಕೊಂತ ನಿಂದಿರ್ತಾವು. ಬ್ಯಾಡ ಹೋಗಿ ಹೊತ್ತಾಕತ್ತವ್ರಿಗೆ ಊಟಕ್ಕೆ. ನಾಳೆ ಹೊಡಿ ನಾನು ತಗೋ, ಮುಂಜಾನೆ ಹೋಗಿ ಸಂಜೆನ ಅಲ್ಲೇ ಇರ್ತಾವೆ. ಐತಿದ್ದು ಸಂಜೆಗೆ ಬರುತ್ತ ನಾನು ಇರ್ಲಿ ಹಂಗಾರ ನಾ ಹೊಕ್ಕಿನಿ ನೋಡು. ಹ್ಞೂ ಆತು, ಸಾವಕಾಶ ನೋಡ, ಕಾಲ ನೋಡ್ಕೊಂಡು ಹೋಗು. ಬರ ಬರ ಅವಸರಕ್ಕೆ ನೋಡ ಯವ್ವ, ನೀ ಅವಸರ ಮಾಡಿ ಮಾಡಿ ಹೋಗ್ಬೇಡ, ನೋಡ್ಕೊಂಡು ಹೋಗಿ ಕಾಲಾಗ. ಹ್ಞೂ ಬೇ ಆತ, ಹೋಗ್ಬರ್ಲಾ ನಾನು? ನನಗೂ ಕಟ್ಕೊಂಡು ಇಲ್ಲ ಬುತ್ತಿನ? ಹ್ಞೂ ಬೇ, ನನಗೂ ಕಟ್ಕೊಂಡೇನ. ಅಜ್ಜಿಗೆ ಅಮ್ಮಗೆ ಊಟ ಕೊಟ್ಟ ನೀನು ಉಣ್ಣ, ಮತ್ತು ಒಬ್ಬೇಕೆ ಯಾಕೇನಂತಂದು ಕೂಮ್ನ ಕುಂದ್ರ ಬೇಡ, ಊಟ ಮಾಡ್ಯವ. ಹ್ಞೂ ಹ್ಞೂ ಆತ, ಊಟ ಮಾಡ್ತೀನಿ ನೋಡು. ಬಡ ಬಡ ಹೋಗಿ, ಹೊತ್ತಾಗೈತಿ. ತಲೆ ಮ್ಯಾಗ ಒಂದು ವೇಲ್ ಹಾಕೊಂಡು ಹೋಗು, ಬಿಸಿಲೈತೆವ. ಹ್ಞೂ ಹ್ಞೂ ಬೇ ಆತ, ಒಡ್ನೆ ಐತಾಳ ಇಲ್ಲಿ ಹಾಕೊಂಡೇನಿ, ಹೊತ್ಕೋತೀನಿ. ಮುಂಜಾನೆ ಮಾಡಿ ಕಟ್ಬಿಟ್ರೆ ಇಷ್ಟೊತ್ತನ ಆಗೋದಿಲ್ಲ. ಈ ಮಧ್ಯಾಹ್ನಕ್ಕೆ ಅತ್ತಿಯರಿಗೆ ಮಾವರಿಗೆ ಬಿಸಿ ರೊಟ್ಟಿ ಬೇಕಾ, ಹಾಗಾಗಿ ಮುಂಜಾನೆ ಮಾಡೋದಿಲ್ಲ. ಹಿಂಗಾಗಿ ಗದ್ಲೆ ಎದ್ದು ಬಿಡ್ತೈತೆ, ಅದು ಕೊಡಾಕ ತೊಗೊಂಬರಕ್ಕೆ ಬತ್ತೀನಿ. ಊಟ ಆತನೇ ಅಮ್ಮ? ರಮ್ಯಾನ ಯವ್ವ ಇನ್ನೂ ಇಲ್ಲ ಬಿಡ ಯವ್ವ ಊಟ. ಹಂಗೆ ಕುಂತಿದ್ ನೋಡಿ ನಾನು. ಗಾಳಿಗೆ ಏನು ಸೆಕೆ ಐತೆವ, ಕರೆಂಟ್ ಹೋಗಿದ್ವು. ಇಲ್ಲೇ ಗಾಳಿಗೆ ಜೋಳ ಹಾಕಿದ್ಲ ನಿಮ್ಮಕ್ಕ, ಇಲ್ಲೇ ಕುಂತಿದ್ ನೋಡುವ. ನಿಂದು ಊಟ? ಊಟಕ್ಕೆ ಕುತ್ಕೊಂಡು ಹೊಂಟೇನ ಅಪ್ಪಗ? ಹ್ಞೂ ಅಮ್ಮ, ನಮ್ದು ಇನ್ನೂ ಊಟ ಇಲ್ಲ. ಇದು ಅಪ್ಪಗ ಅಕ್ಕ ಅಲ್ಲಿ ಮುಂಜಾನೆ ಇದಕ್ಕೆ ಹೋಗಿದ್ರು, ಕಳೆ ತೆಗ್ಯಾಕ ತೆಂಗಿನ ತೋಟಕ್ಕೆ ಹೋಗ್ಯಾರ. ಹಾಗಾಗಿ ಬುತ್ತಿ ಒಯ್ಯಾಕತ್ತಿದ್ ನೋಡಿ ಅವ್ರಿಗೆ. ಬಿಸಿಲ ಆತ್ವ, ಬಡ ಬಡ ಹೋಗು, ನಿಂತ್ಕೊಂತ ಕುತ್ಕೊಂತ ಹೋಗ್ಬೇಡ. ಬಿಸಿಲ ಆತ್ವ, ಬಡ ಬಡ ಹೋಗು. ಹ್ಞೂನಮ್ಮ, ಹೊತ್ತಾಗೈತೆ ಅವ್ರಿಗೂ ಊಟಕ್ಕೆ, ಅಪ್ಪಗೂ ಹೊಟ್ಟೆ ಹಸಿರ್ಬೇಕು ಈಗ. ಮುಂಜೆ ಮತ್ತು ಮುಂಜಾನೆ ನಾಷ್ಟಾದ ಮ್ಯಾಗ ಹೋಗ್ಯಾರ, ಅದಕ್ಕೆ ಹೊಕ್ಕಿನ ಬಿ. ಮಾವನು ಹೋಗ್ಯಾಣ? ಇಲ್ಲ, ಮನ್ಯಾಗ ಅದಾಳ ಅವ. ಅಜ್ಜಿಗ ಅವ ಮತ್ತು ಅಮ್ಮಗ ಬಿಸಿ ರೊಟ್ಟಿ ಬೇಕಲ್ಲ, ಅವರು ಆ ರೀತಿ ತಿನ್ನೋದಿಲ್ಲ, ಹಂಗಾಗಿ ಮನ್ಯಾಗ ಹಾಕಿ ರೊಟ್ಟಿ ಮಾಡಾಕತ್ತಿದ್ ನೋಡಿ ಇನ್ನು. ಹೌದನವ? ಹ್ಞೂ ಆತು. ನನ್ನ ಶಾನೆ ಹುಡುಗರು ಮತ್ತು ಯಾಕೆ ಅನ್ಬೇಕು ಸುಳ್ಳಾಕ, ತಂಗಿ ಎಷ್ಟು ಹೊಂದ್ಕಿ, ಅವರವ್ವ ಅವರಪ್ಪ ಆತ ಬಾಳ್ಯಾಕ ಹೊಂದಿಕೆ, ಯಾರಿಗೂ ಒಬ್ರಿಗೆ ಬಾಯಿ ತೆಗಿದಿಲ್ಲ, ಎಲ್ಲ ಹೊಡೆದಟ್ಟು ಬಾಳ ಮಾಡ್ಕೊಂಡು ತಾವು ಹೊಕ್ಕಾರ ನೋಡಿ. ಎಷ್ಟು ಶಾಣೆ ನನ್ನ ಮಗನ ಐತೆವ್ವ. ಏನು ಜಗಳ, ಹೊತ್ತೊಂಡ್ರೆ ಜಗಳ, ಹೊತ್ತೊಂಡ್ರೆ ಜಗಳ. ಅಕ್ಕ, ಯಪ್ಪ.
ಬಂದೇನವ, ಕೆಟ್ಟ ಬಿಸಿಲಿತ್ತು.
ಬಂದ್ಯಾರಮ್ಮೆ? ಅಪ್ಪನ ಇದನ್ನ ಹೋಗು ನನವ ಉಣ್ಣಾಕ ಅಂತಂದ. ಬ್ಯಾಡ ಬಿಡಪ್ಪ, ಮತ್ತು ನಾವು ಇತ್ತಾಗಿಂದ ಹೋಗೋದಕ್ಕೆ ಅತ್ತಾಗಿಂದ ಬರ್ತಾಳ ರಮ್ಯಾ, ಬ್ಯಾಡ ಅಂತಂದು ಮತ್ತೆ ಕಳೆ ತೆಗ್ಯಾಕ ಕುಂತಿದ್ದೀವಿ ನೋಡ್ವ. ಇಳಿಸೇವ, ಇದು ಕೆಟ್ಟ ಬಿಸಿಲ ಹೊತ್ಕೊಂಬಂದು ವಜ್ಜಾಗೈತೆ ತಲೆ ಮ್ಯಾಗಿಂದ ಇಳಿಸಂದ್ ಬುತ್ತಿದು. ಖುಷ್ ಇಡ್ತೇನೆ ತಡಿವ ಅಕ್ಕ, ಕೆಟ್ಟ ಬಿಸಿಲು. ಖುಷ್ ಯಪ್ಪ, ಕೈಕಾಲು ಮುಖ ತಕೊಂಬರ್ರಿ, ಊಟ ಮಾಡ್ರಿ ಅಂತ. ಯಾಕ ಹೋಗಿ ನೀನು.
ಹ್ಞೂ, ಕೈ ತಕೊಂಡಾರ ಬರ್ತೇವೆ ತಡಿ. ಬಾರವಾ ನೀಲ, ಕೈ ತಕೋ ಬಾವ ನೀನು. ಹಿಡಿವ, ನೀರು ಹಾಕ್ತೀನಿ, ಕೈ ತಕೋ.
ಹ್ಞೂನಪ್ಪ, ನೀ ಕೈ ತಗೊಂಡೆ ಅಪ್ಪ?
ಹ್ಞೂ, ನಾನು ಕೈ ಕೈ ಮಾರಿ ಅದೆಲ್ಲ ತಕೊಂಡೆ, ನೀನು ಒಂದು ಮಾರಿಗೆ ಅದು ನೀರು ಹಚ್ಕೋ. ಕೆಟ್ಟ ಬಿಸಿಲ ಕೆಲಸ ಮಾಡಿ ಇಷ್ಟೊತ್ತನ ಹಳವಾರು ಅನಸತಿ.
ಹ್ಞೂನಪ್ಪ, ಊಟಕ್ಕೆ ಹಚ್ಲೇಕ?
ಯವ್ವ ಊಟಕ್ಕೆ ಹಚ್ಚ ಯವ್ವ, ಹೊಟ್ಟೆ ಹಸ್ದಂಗಾಗೈತಿ, ಜಗ್ಗ ಗರ ಗರನಾಗತ್ತೆ ಹೊಟ್ಟಿ. ಅಪ್ಪ ತಗೋಪ ಊಟಕ್ಕೆ, ಯಾಕ ತಗೋ ನೀನು.
ಇನ್ನೂ ಹಚ್ಕೊಂಡ್ಬಿಡ್ಬೇಕಿಲ್ವಾ ಊಟಕ್ಕೆ?
ಹಚ್ಚೇನಪ್ಪ, ನನಗೂ ಹಚ್ಕೊಂಡೆ ನಾಳೆ. ಜಗ್ಗು ಮಾಡ್ಕೊ ಶೌಡವ ರೊಟ್ಟಿನ, ಆಮೇಲೆ ಮತ್ತಿದು ಹೀರಿಕಾಯಿ ಎಣ್ಗಾಯಿ ಸೌತೆಕಾಯಿ ಮತ್ತು ಬರ್ತಾನೆ ಇದು ರೊಟ್ಟಿ. ಹ್ಞೂ ಅಕ್ಕ, ಬದ್ನಿಕಾಯಿ ಬರ್ತದೆ. ಇದನ್ನ ಹಾಕಿ ಹಾಕಿ ಅವ್ವ ಒಣ ಮೆಣ್ಸಿನ್ಕಾಯಿ ಇದ್ದುವ, ಅವನ್ನ ಹಾಕಿ ಕಲ್ಲಾಗ ಅರ್ಧ ಎಲ್ಲ ಕೆಂಪಾಗೈತದ. ಇಲ್ಲ ತಂದ್ರೆ ಹಸೆ ಖಾರ ಹಾಕಿದ್ರೆ ಹಸಿರು ಕಲರ್ ಆಕತ್ತೆ ಬರ್ತಾ.
ಹ್ಞೂ, ಮಸ್ತ್ ಆಗೈತೆ ನೋಡುವ ಚಟ್ನಿ ಪಲ್ಯ, ಎಣ್ಗಾಯಿ ಪಲ್ಯ ಅದು. ಅನ್ನಕ್ಕೆ ಸಾರು ತಂದೀನ್ವ?
ಹ್ಞೂನಪ್ಪ, ಇದನ್ನ ಬೆಂಡೆಕಾಯಿ ಲೊಡ್ಗ ಮಾಡಿದ್ಲವ್ವ, ಬೆಂಡೆಕಾಯಿ ಅದನ್ನ ಕ್ಯಾನಿಗೆ ಹಾಕೊಂಬಂದೆ ನಾಳೆಪ್ಪ.
ಹ್ಞೂನ್ವಾ, ಒಂದಿಟ್ಟು ಸಾರು ಅನ್ನ ಉಂಡ್ರೆ ಮತ್ತೆ ಮ್ಯಾಗ ಒಟ್ಟು ಹಳವಾರದಂಗೆ ಆಕತ್, ಹೊಟ್ಟೆ ಹೊಟ್ಟೆ ತುಂಬ್ದಂಗೆ ಆಕತಿ.
ನಿಮಗೆಲ್ಲ ರೊಟ್ಟಿ ಆದ್ಮ್ಯಾಗ ರೊಟ್ಟಿ ತಿಂದ್ಮ್ಯಾಗ ಒಟ್ಟು ಅನ್ನ ಬೇಕಲ್ಲ ಯಪ್ಪ, ಹಂಗಾಗಿ ಅನ್ನ ರೊಟ್ಟಿ ಎಲ್ಲ ಅವು ಮಾಡಿಲ್ಲ ಮಾಡಿಲ್ಲಕ್ಕ. ಅವೆಲ್ಲ ಮ್ಯಾಗಿಂದ ಅಡುಗೆ ಅದೆಲ್ಲ ಮಾಡಿಲ್ಲ ನಾವು ಅಷ್ಟು ಒಗ್ಯಾನ ಮತ್ತು ಬಾಂಡೆ ಅದೆಲ್ಲ ತಿಕ್ಕಿ ಎಲ್ಲ ಇಟ್ಟು ಬಂದಿವ. ಊಟ ಮಾಡಿರುವ ನೀವು, ಅಜ್ಜಗ ಅಮ್ಮ ಊಟ ಕೊಟ್ಟು ಊಟ ಮಾಡಿ ಒಬ್ಬೇಕೆ ಅಕ್ಕಿ ಅಂತ ಕುಂದ್ರಬೇಡ ಅಂತ ಹೇಳಿ ಬಂದೆ ನಾವು. ಬೇಷ್ ಆತ್ ಬಿಡುವ, ಮತ್ತೆ ಕುಂದ್ರತಾ ಆಕಿ ಮತ್ತೆ ಒಬ್ಬೇಕೆ ಒಬ್ಬೇಕೆ ಆದ್ನಿ ಅಂತ ಹೇಳಿ. ಹಾಂ, ಇದನ್ನ ದನ ಹೊಡ್ಕೊಂಡು ಹೋಗ್ಲಿ ನೀವು, ಅಲ್ಲೇ ಮೈತಾವ ಸಂಚಾನ ಅಂತಂದೆ. ಬ್ಯಾಡವ ಒಬ್ಬೇಕೆ ಹೊಂಟಿ ಹೋಗು, ಬುತ್ತಿದು ಮತ್ತು ಕೈಯಾಗ ಸಾರಿನ ಕ್ಯಾನ್ ಅದು ಐತಿ, ಅವ್ನು ನಿಂತ್ಕೊಂತ ಕುತ್ಕೊಂತ ಬರ್ತಾವಿನ್ನ, ಬ್ಯಾಡ ಹೋಗಿ ಎಲ್ಲಿ ಹೊಡ್ಕೊಂತ ಹೋಗಿ ಮತ್ತು ತೋಟಕ್ಕೆ ದೂರ ಆಕತಿ ಅನ್ನಕತ್ಲವ. ಹಾಗಾಗಿ ಬನ್ನಿಕ್ಕ ನಾನು, ಮತ್ತು ನಾಳೆ ಹೊಡ್ಕೊಂಡು ಹೋದ್ರತ್ ಹೋಗಂತಂದ್ಲವ, ಹಂಗೆ ಬನ್ನಿಯಪ್ಪ ನಾನು.
ಏ, ನಿಮ್ಮ ಅಕ್ಕನು ಅನ್ಲವ, ಮುಂಜಾನೆ ತರ್ಬೇಕಿತ್ತು ನೋಡಪ್ಪ, ದನ ಹೊಡ್ಕೊಂಬಂದಿದ್ರಿ ಇಲ್ಲೇ ಮೈತಿದ್ವು ಗಿಡದ ನೆಳಿಗೆ ಅಂತಂದ್ಲ ಅಕ್ಕ. ಇರ್ಲಿ ಬಿಡುವ, ಮತ್ತು ನಾಳೆ ನಾವು ನಿಮ್ಮ ಅವ್ವನ ಅವಸರಕ್ಕೆ ಹಂಗೆ ಬಂದ್ಬಿಟ್ಟು ನಾನು ಮುಂಜಾನೆ.
ಹ್ಞೂ, ಮಸ್ತ್ ಆಗೈತೆ ನೋಡ ಬೆಂಡೆಕಾಯಿ ಲೊಡಗ, ಭಾರಿ ಆಗೈತೆ ನೋಡಿ, ಮಸ್ತ್ ಆಗೈತಿ. ಅವು ಅಂಕರ ಭಾರಿ ಚಲೋ ಮಾಡ್ತಾ ಬೆಂಡೆಕಾಯಿ ಹುರಿದು ಲೊಡ್ಗ ಮಾಡ್ತಲ್ಲ, ಮಸ್ತ್ ಆಗೈತಲ್ಲ ರಮ್ಮ, ಭಾರಿ ಆಗೈತೆ ನೋಡಿ ಸಾರು. ಏ ಲೊಡ್ಗಗಳ ಒಳ್ಳೆ ಚಲೋ ಮಾಡ್ತಾ ಅಕ್ಕ, ಅವು ಅಂಕರ ಭಾರಿ ಚಲೋ ಮಾಡ್ತಾ, ಮಸ್ತ್ ಆಗೈತಿ ಯಪ್ಪ. ಚಲೋ ಆಗೈತಿಲ್ಲ?
ಹ್ಞೂನ್ವಾ, ಮಸ್ತ್ ಆಗೈತಿ ಬಿಸಿದು ಅನ್ನ ತುಪ್ಪ, ಮತ್ತು ತುಪ್ಪನ ಕಟ್ಕಶಾವ ನಿಮ್ಮವ್ವ.
ಏ ಗಣ ಹೊಂದಿಕೆ ಅವ್ವ, ಒಂದು ಏನಿಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡಿ, ಎಲ್ಲ ಹೊಡೆದಿಟ್ಟು. ಇನ್ನೂ ಇದನ್ನು ಒಯ್ಯ ಅನ್ಲೆಕ್ಕ, ಅದು ಮೊಸರು, ಅದು ಎಣ್ಗಾಯಾಗ ಏನು ಮೊಸರು ಹೊಂದಂಗಿಲ್ಲಲ್ಲ, ಹಾಗಾಗಿ ತುಪ್ಪಾರ ಇಟ್ಟಿದ್ಲ ಹಾಕಿ ತುಪ್ಪನ ತಂದಿವ. ಹ್ಞೂ, ಮಸ್ತ್ ಆಗೈತೆ ಬಿಡು, ಭಾರಿ ಆಗೈತಿ ಲೊಡಗ ಅನ್ನ ಸಾ ಇದು ತುಪ್ಪ ಮಸ್ತ್ ಆಗೈತೆ ನೋಡು ರಮ್ಯ. ಆತನೆಪ್ಪ, ಇನ್ನೂ ಸಂಚನ ತೆಗಿಬೇಕ ಕಳೆನ?
ಏ ಸಂಚೆನ ಆಕತ್ವಾ, ನಾನು ಕಳೆಯೋದು ತೆಗಿತೀನಿ, ನಿಮ್ಮ ಅಕ್ಕನ ಕರ್ಕೊಂಡು ಹೋಗ್ಬಿಡು ನೀವು. ಒಂದಿಟ್ಟು ನೆರಳು ಬಂತಂದ್ರೆ 4 ಸುಮಾರು ಹೋಗ್ಬಿಡ್ರಿ, ನಾನು ಮತ್ತು 6ರ ತನಕ ಕಳೆಯೋದು ತೆಗೆದು ಬರ್ತೀನಿ. ಸುಳ ಮನ್ಯಾಗ ಬಂದ್ರೆ ಖಾಲಿ ಕುಂತಾರೆ ಏನು ಮಾಡೋದು, ಕೆಲಸ ಆಕತಿ. ಆಳಿಗೆ ಹೇಳಿದ್ನಿವ, ಯಾರು ಬರಲೇ ಇಲ್ಲ, ಅವ್ರು ಬರ್ತೇನೆ ಬರ್ತೇನೆ ಅಂದು ಈಗೆಲ್ಲ ಕೆಲಸ ಮೈಮ್ಯಾಗ ಆಗ್ಬಿಟ್ಟತದು. ಮಳಿ ಆಗಕತ್ತಂದ್ರೆ ಮತ್ತಿನ್ನ ಕಸಗಡ ಜಕ್ಕ ಕಾಲಾಗ ಅಡ್ಡಾಡಕ್ಕೆ ಬರ್ಲಾರ್ದಂಗೆ ಆಕತೆ. ಒಟ್ಟು ಈಗ ಸಣ್ಣದಿದ್ದ ಕಳೆ ತೆಗೆದು ಹೋಗದ್ಬಿಟ್ರೆ ನಮಗೂ ಆಗ ನಿಶ್ಚಿಂತ ಆಕತಿ. ಮತ್ತು ಸುಗ್ಗಿ ಚಲೋ ಅದು ಅಂದ್ರೆ ಹೊಲಕ್ಕೆ ಅದು ಅಡ್ಡಾಡ್ತೀವಿ, ಕೆಲಸ ಆಗೋದಿಲ್ಲ ಬಿ. ಹಂಗಾಗಿ ನಾ ಮುಗಿಸಿ ಬರ್ತೇನೆ, ನೀ ಅಕ್ಕನ ಕರ್ಕೊಂಡು ಹೋಗು.
ಇಲ್ಲಪ್ಪ, ನಾವು ಮನ್ಯಾಗಾರ ಕುಂತ ಏನು ಮಾಡೋದು, ನಾನು ಇಲ್ಲೇ ಕಳೆ ತೆಗಿತೀನಿ ತಗೋ, ಸಂಚಾನ ಏನು ಖಾಲಿ ಮನ್ಯಾಗಾರ.
ತಗೋರ್ವ, ನೀರು ಕುಡ್ರಿ, ನಾ ಕುಡಿದ್ನಿ.
ತೋರವ ರಮ್ಯ, ಸಾಕು ನಂಗು.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಲೈಕ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗದ ಬಾಜು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ನಿಮಗೆ ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ಮನ್ವಿತ್ DN ಅವರು ಕಮೆಂಟ್ ಹಾಕಿದ್ರಿ, ಮೇ 14ಕ್ಕೆ ಅವ್ರ ತಮ್ಮರ ಮದುವೆ ಐತಂತ್ರಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. Wish you happy married life ರೀ. ನಿಮ್ಮ ಮುಂದಿನ ಜೀವನ ಎಲ್ಲ ಸುಖಕರವಾಗಿರಲಿ ಅಂತಂದು ರಾಯರ್ ಅಂತ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ರೀ ನಿಮಗೆ. ವಿಜಯಲಕ್ಷ್ಮಿ ಅವರು ಕಮೆಂಟ್ ಹಾಕಿದ್ರಿ, ಅವರ ಮಗಳ 10th ಎಕ್ಸಾಮ್ದಾಗ 86% ಮಾಡ್ಯಾರಂತ್ರಿ, ಕಂಗ್ರ್ಯಾಚುಲೇಷನ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಕಂಗ್ರ್ಯಾಚುಲೇಷನ್ ಪುಟ್ಟ, ಒಳ್ಳೆ ರಿಸಲ್ಟ್ ತೆಗ್ದಿವ, ನಿನ್ನ ಮುಂದಿನ ಭವಿಷ್ಯ ನೀ ಅನ್ಕೊಂಡಂಥ ಕನಸು ಎಲ್ಲ ನೆರವೇರಲಿ ಅಂತಂದು ರಾಯರ್ ಅಂತ ಕೇಳ್ಕೊತೀನಿ. ಎಲ್ಲ ಒಳ್ಳೇದಾಗಲಿ, ನಿನ್ನ ಅಭ್ಯಾಸದ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.